ಶಿವಿ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ನಾವು ಗೋಪೂಜೆ ಪೂಜೆ ಗೋಪೂಜೆ ಎಲ್ಲ ನವಗ್ರಹಗಳ ಪೂಜೆ ಗಣೇಶನ ಒಂದು ಹೋಮ ಶಿವಪಾರ್ವತಿ ಹೋಮ ಲಕ್ಷ್ಮಿ ವಿಷ್ಣುವಿನ ಹೋಮ ಸಮಸ್ತ ನಾಡಿಗೆ ಸುಖಶಾಂತಿ ನೆಮ್ಮದಿ ಬರೋ ವರ್ಷ ಮಳೆ ಬೆಳೆ ಎಲ್ಲವೂ ಒಳ್ಳೆಯದಾಗಿ ನಾಡಿನ ಜನತೆ ರಾಷ್ಟ್ರದ ಜನತೆ ಸುಖ ಸಮೃದ್ಧಿಯಿಂದ ಜೀವನ ಆಗಬೇಕು ವಿಶೇಷವಾಗಿ ವಿಜಯಪುರ ಮಹಾನಗರದ ಜನತೆಗೆ ಈ ಒಂದು ಪೂಜೆಯ ಮೂಲಕ ಸಮಸ್ತ ವಿಜಯಪುರ ಮಹಾಜನತೆಗೂ ಸಹ ಭಗವಂತ ಎಲ್ಲ ರೀತಿಯ ಆಯುರ ಆರೋಗ್ಯ ಸುಖ ಸಮೃದ್ಧಿ ನೆಮ್ಮದಿ ಮಳೆ ಕೊಟ್ಟು ದಯಪಾಲಿಸಲಿ ಅಂತ ಹೇಳಿ ಇವತ್ತು ಶ್ರೀ ಸಿದ್ದೇಶ್ವರ ಸಂಸ್ಥೆ ವಿಜಯಪುರ ಕಳೆದ ಹತ್ತು ವರ್ಷದಿಂದ ನಾವು ಹೊಸ ವರ್ಷವನ್ನು ಉಗಾದಿ ದಿವಸ ಇವತ್ತು ಆಚರಣೆ ಮಾಡ್ತಾಯಿದ್ವಿ ನಮ್ಮ ಸಂಸ್ಕೃತಿ ಪ್ರಕಾರ ಇವತ್ತಿನಿಂದ ಹೊಸ ವರ್ಷ ಯಾವ ಪ್ರಕೃತಿಯಲ್ಲಿ ಏನು ಬದಲಾವಣೆ ಆಗ್ತದೋ ಈಗೆಲ್ಲ ಪ್ರಕೃತಿಯಲ್ಲಿ ಇವತ್ತಿನಿಂದ ಗಿಡ ಮರಗಳು ಹೊಸ ಹೊಸ ಒಂದು ತನ್ನ ಬೆಳವಣಿಗೆಯನ್ನು ಮಾಡೋದ್ರ ಮೂಲಕ ನಿಸರ್ಗದಲ್ಲಿ ಏನು ಬದಲಾವಣೆ ಆಗ್ತದೆ ಅದೇ ಹೊಸ ವರ್ಷ ಅಂತ ಹೇಳಿ ನಮ್ಮ ಹಿರಿಯರೇನು ವಸಂತ ಋತಿಯನ್ನು ಈ ಒಂದು ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ನಾನು ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ ಅದೇ ರೀತಿ ಭಾರತಕ್ಕೆ ಒಬ್ಬ ಶ್ರೇಷ್ಠ ಒಬ್ಬ ನಿಸ್ವಾರ್ಥಿ ತ್ಯಾಗಿ ಜೀವನ ಮಾಡುವಂಥ ಒಬ್ಬ ಪ್ರಧಾನಮಂತ್ರಿ ಆಗಬೇಕು ಭಾರತ ಇನ್ನೂ ಅದರ ವಿ ಗಡಿ ವಿಸ್ತಾರ ಆಗಬೇಕು ಭಾರತ ಸುಖ ಇರಬೇಕು ಅನ್ನೋಂಥ ಒಂಬ ಧೀಮಂತ ನಾಯಕ ಮತ್ತೊಮ್ಮೆ ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಭಾರತದ ಚುಕ್ಕಾಣಿ ಹಿಡಿದು ಸಮಗ್ರ ಭಾರತವನ್ನು ಜಗತ್ತಿನ ವಿಶ್ವಗುರು ಮಾಡಬೇಕನ್ನೋಂಥದ್ದು ಸಂಕಲ್ಪ ಮಾಡಿ ಇವತ್ತು ನಾವು ಹೋಮವನ ಮಾಡಿದ್ದೆ ನೋಡ್ರಿ ಯಾರು ಏನು ಇಳಿದ್ರು ಒಂದು ಮಾತಂತರು ಸ್ಪಷ್ಟ ಇದೆ ಈ ದೇಶದ ಜನ ಇವತ್ತು ನರೇಂದ್ರ ಮೋದಿಯವ್ರನ್ನ ಒಪ್ಕೊಂಡು ಬಿಟ್ಟಿದ್ದಾರೆ ಭಾರತ ಉಳಿಬೇಕು ಹಿಂದೂ ಸನಾತನ ಧರ್ಮ ಉಳಿಬೇಕು ಭಾರತ ಜಗತ್ತಿನ ವಿಶ್ವಗುರು ಆಗಬೇಕಾದ್ರೆ ನರೇಂದ್ರ ಮೋದಿಯವ್ರು ಬಿಟ್ಟರೆ ಯಾರೂ ಇಲ್ಲ ಯಾರು ಬೇಕಾದವ್ರು ನಿಂದಿರಲಿ ಆಗೋದಿಲ್ಲ ಅವರು ಯಾರು ನಿಲ್ಲಿಸ್ಲಾಕತ್ತಾರೆ ಯಾರು ಏನು ಆಟ ಆಡಕ್ಕ ಎಲ್ಲ ಗೊತ್ತಿದೆ ಇವತ್ತು ಹೊಸ ವರ್ಷ ಇದೆ ಅಂಥದ್ದು ಯಾವುದೂ ಮಾತಾಡೋದಿಲ್ಲ ಒಟ್ಟಾರೆ ನಮಗೆ ಬೇಕಾಗಿದ್ದು ದೇಶ ಸುರಕ್ಷತೆ ನಮ್ಮ ದೇಶದ ಜನ ಶಾಂತಿಯಿಂದ ನೆಮ್ಮದಿಯಿಂದ ಈ ಒಂದು ಭಯೋತ್ಪಾದನೆಯಿಂದ ಮುಕ್ತರಾಗಿ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡುವಂಥವರಿಂದ ಮುಕ್ತರಾಗಿ ನವಭಾರತವನ್ನು ನಿರ್ಮಾಣ ಮಾಡುವಂಥ ನರೇಂದ್ರ ಅವರು ದೇಶದ ಜನರಿಗೆ ಬೇಕಾಗಿದೆ ನನಗಲ್ಲ ಇದು ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡೋದ್ರ ಸಲಾಗಿ ಚುನಾವಣೆ ಇಲ್ಲ ಯಾವುದೋ ಒಬ್ಬ ಲೋಕಸಭಾ ಸದಸ್ಯನ ಅಭ್ಯರ್ಥಿ ಏನು ಸದಸ್ಯ ಮಾಡೋದ್ರ ಸಲಾಗಿ ಚುನಾವಣೆ ಅಲ್ಲ ನನ್ನ ದೇಶ ಉಳಿಬೇಕು ನನ್ನ ಮನೆ ಸುರಕ್ಷಿತ ಇರಬೇಕು ನನ್ನ ದೇಶದಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಜೀವನ ಮಾಡಬೇಕು ನಾವೆಲ್ಲರೂ ರಾಮರಾಜ್ಯ ಅತಿಯನ್ನು ಹೇಳಿದ್ದಾರೆ ನಮ್ಮ ಹಿರಿಯರು ರಾತ್ರಿ ಒಂದು ಗಂಟೆಗೂ ಭಾರತದಲ್ಲಿ ಎಲ್ಲ ಹೆಣ್ಮಕ್ಕಳು ಪೂರ್ಣ ಪ್ರಮಾಣದ ಬಂಗಾರವನ್ನು ಮೈಮೇಲೆ ಹಾಕೊಂಡು ಅಡ್ಡಾಡಿದ್ರು ಯಾವುದೇ ಕೃತ್ಯ ಆಗೋದಿಲ್ಲ ಅದೇ ರಾಮರಾಜ್ಯ ಅದು ಕೇವಲ ನರೇಂದ್ರ ಮೋದಿ ಸಾಧ್ಯ ಅದು ಕೇವಲ ಈಗ ಹತ್ತು ವರ್ಷನಲ್ಲಿ ತೋರಿಸಿಕೊಟ್ಟಿದ್ದಾರೆ ಮುಂದೆನೂ ಸಹ ಐದು ವರ್ಷ ಭಾರತದ ಒಂದು ಭವಿಷ್ಯ ಒಳ್ಳೆಯದಾಗೋದಿದೆ ಯಾರು ಬೇಕಾದವ್ರ ನಿಂತರಲ್ಲಿ ಬೇಕಾದ ಆಟ ಆಡಲಿ ನನಗೆ ವಿಶ್ವಾಸ ಇದೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ